ನೋಡ್ರಿ, ಅರ್ಧ ಬೊಗುಣಿನೇ ನಾನು ಈ ದೋಸೆ ಹಿಟ್ಟು ರುಬ್ಬಿಟ್ಟಿದ್ರಿ. ಹೆಂಗೆ ಪೂರ್ತಿ ತುಂಬಿ ಬಂದದಂತ ನಿಮ್ಗೆ ಕಾಣಿಸ್ಲತ್ತಿರ್ಬೇಕ್ರಿ. ಅಂದ್ರೆ ಎಷ್ಟು ಚಂದ ಉಬ್ಬಿ ಬಂದದ್ರಿ ಅಂದ್ರೆ ಏನ್ರಿ ಫರ್ಮೆಂಟ್ ಆಗ್ಯದಂತ ನಿಮ್ಗೆ ಕಾಣಿಸ್ಲತ್ತಿರ್ಬೇಕ್ರಿ. ಹಾಗಾದ್ರೆ ನಾ ಯಾವ ಮೆಜರ್ಮೆಂಟ್ನಾಗ ಎಲ್ಲ ಇಂಗ್ರೀಡಿಯೆಂಟ್ಸು ತೊಗೊಂಡಿನಿ ಮತ್ತು ಏನೇನು ಯೂಸ್ ಮಾಡ್ತೀನಿ ನಾ ಈ ದೋಸೆ ಬ್ಯಾಟರ್ ಮಾಡ್ಲಕ್ಕ ಅನ್ನೋದು ಒಂದೊಂದಾಗಿ ನಿಮ್ಗೆ ಇವತ್ತಿನ ವಿಡಿಯೋದಾಗ ತೋರಿಸ್ತೀನಂತ್ರಿ. ನೀವು ಫಾಲೋ ಮಾಡಿರಿ ಮತ್ತು ಮಸ್ತ್ ಕ್ರಿಸ್ಪಿ ದೋಸೆ ಮಾಡಿರಿ. ಈಗ ಇಲ್ಲಿ ಏನು ಮಾಡೀನಿ, ಈ ಗ್ಲಾಸ್ಲಿಂದ ನಾ ಇಲ್ಲಿ ಒಂದು ನಾಲ್ಕು ಗ್ಲಾಸು ಇಲ್ಲಿ ಅಕ್ಕಿ ತೊಗೊಂಡೀನಿ. ಅಕ್ಕಿ ನೀವು ಯಾವಾರ ತಗೋರಿ ನಡೀತದ. ಅದೇ ಗ್ಲಾಸ್ಲಿಂದ ಒಂದು ಗ್ಲಾಸು ನಾ ಇಲ್ಲಿ ಉದ್ದಿನ ಬೇಳೆ ತೊಗೊಂಡೇನ್ರಿ. ನಾಲ್ಕು ಗ್ಲಾಸ್ ಅಕ್ಕಿ ಇದ್ರೆ ಒಂದು ಗ್ಲಾಸ್ ಉದ್ದಿನ ಬೇಳೆ ಮತ್ತು ಇಲ್ಲಿ ಒಂದೊಂದು ಟೇಬಲ್ ಸ್ಪೂನು ಕಡ್ಲೆಬೇಳೆ ಮತ್ತು ತೊಗರಿಬೇಳೆ ತೊಗೊಂಡೇನ್ರಿ. ಈಗ ಇದ್ರಾಗ ನೀರು ಹಾಕಿ ಚಲೋ ಒರೆಸಿ ಒರೆಸಿ ಏನು ಮಾಡಬೇಕಾಗ್ತದ, ಒಂದು ಎರಡರ್ಲಿಂದ ಮೂರು ಸಲರ ನಾವು ಕಿವುಚಿ ಕಿವುಚಿ ಇವಕ್ಕೆ ತೊಳ್ಕೊಂಡು ತರಬೇಕಾಗ್ತದ್ರಿ. ಈಗ ಇದ್ರಾಗ ಮತ್ತು ನೀರು ಹಾಕ್ತೀನಂತ. ಚಲೋ ಮುಳುಗೋಷ್ಟು ನೀರು ಹಾಕ್ಬೇಕ್ರಿ. ಮುಳುಗೋಷ್ಟೇನು ಸ್ವಲ್ಪ ಜಾಸ್ತಿನೇ ಹಾಕಬೇಕು. ಮತ್ತು ಇದ್ರಾಗ ಒಂದು ಚಮಚ ಇಲ್ಲಿ ಮೆಂತ್ಯ ಕಾಳು ಸೇರಿಸ್ಲತ್ತೀನಿ ರೀ. ಒಂದು ನಾಲ್ಕೆ ಇಲ್ಲಿ ಒಣ ಮೆಣಸಿನ್ಕಾಯಿ, ಹಾಗೆ ಒಂದು ಕಾಲು ಬಟ್ಟಲು ಇಲ್ಲಿ ನಾ ಏನು ಮಾಡೀನಿ ರೀ ಸಾಬುದಾಣಿ ಅದೇ ರೀ ಸಬ್ಬಕ್ಕಿ ಸೇರಿಸ್ಕೊಂಡಿನಿ. ಇಲ್ಲ ನಿಮ್ಗೆ ಸಬ್ಬಕ್ಕಿ ಬ್ಯಾಡ ಅಂತಂದ್ರೆ ಏನು ಮಾಡಿರಿ, ರುಬ್ಬ ಟೈಮ್ನಾಗ ಒಂದು ಅರ್ಧ ಬಟ್ಟಲು ಅವಲಕ್ಕಿ ತೊಗೊಂಡು ನೆನೆ ಹಾಕಿ ರುಬ್ಬ ಟೈಮ್ನಾಗ ಸೇರಿಸ್ರಿ ನಡೀತದ. ಯಾವ್ದು ಹಾಕೋರ್ನು ನಡೀತದ್ರಿ. ಎಲ್ಲ ಹಿಂಗೆ ಮಿಕ್ಸ್ ಮಾಡಿ ಮ್ಯಾಲೆ ಮುಚ್ಚಿ ಒಂದು ಆರರಿಂದ ಎಂಟು ತಾಸರ ಇವಕ್ಕೆ ನೆನಿಲಕ್ಕ ಬಿಟ್ಬಿಡ್ತೀನಂತ್ರಿ. ಒಂದು ಎಂಟು ತಾಸಾದ್ಮೇಲೆ ಇವು ಚಲೋ ನೆಂದಿರ್ತಾವ. ಈಗೇನ್ರಿ ಇವಕ್ಕೆ ರುಬ್ಬದೆ ರೀ. ಈಗೇನು ಮಾಡ್ತೀನಿ ಅಂತಂದ್ರೆ ಒಂದು ಮಿಕ್ಸಿ ಜಾರ್ ತೊಗೋತೀನಂತ. ತೊಗೊಂಡು ಒಂದು ಮೂರರಿಂದ ನಾಲ್ಕು ಬ್ಯಾಚಸ್ನಾಗ ನಾ ಇದಕ್ಕೆ ರುಬ್ಕೊಂಡು ಬರ್ತೀನಿ ರೀ. ಮತ್ತೊಂದು ಏನಪ್ಪ ಅಂತಂದ್ರೆ ಪೂರ್ತಿ ನುಣ್ಣಗೆ ರುಬ್ಲಕ್ಕ ಹೋಗಬೇಡ್ರಿ. ಈಗ ನಮಗೆ ದೋಸೆ ಮಾಡೋದದ ಅಂತಂದ್ರೆ ನಾವು ಸ್ವಲ್ಪ ಒಳಗೆ ಹಿಂಗೆ ರವೆ ರವೆ ಇರ್ಬೇಕ್ರಿ. ಅಂದರೆ ಇಲ್ಲಿ ನಮ್ಮ ದೋಸೆ ಇಲ್ಲಿ ಕ್ರಿಸ್ಪಿಯಾಗಿ ಬರ್ತಾವ ಮತ್ತು ತೆಳ್ಳಗ್ನು ಬರ್ತಾವ್ರಿ. ಈಗ ನೋಡ್ರಿ, ನಾನು ರುಬ್ಕೊಂಡು ಬಂದೀನಿ, ಜಾಸ್ತಿ ನುಣ್ಣಗೆ ರುಬ್ಬಿಲ್ಲ. ಈಗೇನು ಮಾಡ್ತೀನಪ್ಪ ಅಂದ್ರೆ ಎಲ್ಲ ಹಿಂಗೆ ರುಬ್ಕೊಂಡು ತಂದು ಏನು ಮಾಡ್ತೀನಿ ಅಂತಂದ್ರೆ ಇನ್ನೊಂದು ಈ ಬೊಗಣಾಗ ಬರಕ್ತೀನಂತ್ರಿ. ಆದಷ್ಟು ನಾವಿಲ್ಲಿ ದೊಡ್ಡದೇ ಇಲ್ಲಿ ಒಂದು ಕಂಟೈನರ್ ತೊಗೋಬೇಕಾಗ್ತದ್ರಿ. ಈಗ ಎಲ್ಲ ರುಬ್ಕೊಂಡು ತಂದು ಇದ್ರಾಗ ಹಾಕ್ಬಿಡ್ತೀನಂತ. ನೋಡ್ರಿ, ಅರ್ಧನೇ ಆಗ್ಯದ, ನಿಮ್ಗೆ ಕಾಣಿಸ್ಲತ್ತಿರ್ಬೇಕು. ಇದಕ್ಕೆ ಒಂದು ಎರಡರ್ಲಿಂದ ಮೂರು ನಿಮಿಷ ಕೈ ಬಿಡಲ್ದಂಗೆ ಒಂದೇ ಡೈರೆಕ್ಷನ್ನಾಗ ಸ್ಪೂನ್ ತೊಗೊಂಡಾರ ಕಲಸ್ರಿ, ಇಲ್ಲ ಅಂದ್ರೆ ಸ್ವಚ್ಛ ಕೈ ತೊಳ್ಕೊಂಡು ಕೈಲಿಂದರ ಕಲಸ್ರಿ. ಒಟ್ನಾಗ ಒಂದು ಎರಡರ್ಲಿಂದ ಮೂರು ನಿಮಿಷ ಇಲ್ಲ ನಾಲ್ಕು ನಿಮಿಷ ತನಕ ನೀವು ಕಲಸಿದ್ರಂದ್ರೆ ಇದ್ರಾಗ ಸೋಡಾ ಹಾಕೋದೇ ಬೇಕಾಗಲ್ರಿ. ಅರ್ಧ ಕೆಲಸ ನಮ್ಮದು ಇಲ್ಲೇ ಮುಗ್ದು ಹೋಗ್ತದ. ನೋಡ್ರಿ, ಕನ್ಸಿಸ್ಟೆನ್ಸಿ ನಿಮ್ಗೆ ಕಾಣಿಸ್ಲತ್ತಿರ್ಬೇಕು.
ಈಗೇನು ಮಾಡ್ತೀನಿ ರೀ, ಮ್ಯಾಲೆ ಮುಚ್ಚಿ ಒಂದು ಹತ್ತು ತಾಸರ ಇದಕ್ಕೆ ನೆನಿಲಕ್ಕ ಬಿಟ್ಬಿಡ್ಬೇಕ್ರಿ. ಅಂದ್ರೇನ್ರಿ ಫರ್ಮೆಂಟ್ ಆಗ್ಲಕ್ಕ ಬಿಡಬೇಕು. ನಾನು ರಾತ್ರಿ ಎಲ್ಲ ಹಾಗೆ ಬಿಟ್ಬಿಡ್ತೀನಂತ. ಅಲ್ಲಿಗೆ ಒಂದು ಹತ್ತು ಹನ್ನೆರಡು ತಾಸು ಆಗೇ ಬಿಡ್ತದಂತ. ಈಗ ಮುಂಜಾನೆ ನಿಮ್ಗೆ ತೋರಿಸ್ತೀನಂತ್ರಿ ಹೆಂಗಾಗ್ಯದ ನಮ್ಮ ಹಿಟ್ಟಂತ. ಇಲ್ಲಿ ನೋಡ್ರಿ, ಅರ್ಧಕ್ಕಿದ್ದಿದ್ದು ಪೂರ್ತಿ ತುಂಬಿ ಬಂದದ್ರಿ. ಇನ್ನು ಒಂದು ತಾಸು ಎರಡು ತಾಸು ಇಟ್ಟರ ಪೂರ್ತಿ ಚಲ್ತಿತ್ರಿ. ಈಗ ತೋರಿಸ್ತೀನಂತ ಎಷ್ಟು ಸಾಫ್ಟಾಗಿ ಮತ್ತು ಎಷ್ಟು ಫ್ಲಫಿಯಾಗಿ ನಮ್ಮದು ದೋಸೆ ಬ್ಯಾಟರ್ ಇಲ್ಲಿ ರೆಡಿ ಆಗ್ಯದಂತ. ಈಗೇನ್ರಿ ಸಾವಕಾಶ ಒಂದ್ಸಲ ಇದಕ್ಕೆ ಕಲಿಸ್ಬೇಕಾಗ್ತದ. ಮತ್ತು ಇದ್ರಾಗ ಇನ್ನೂ ಸ್ವಲ್ಪ ಇಂಗ್ರೀಡಿಯೆಂಟ್ಸು ಸೇರಿಸ್ಬೇಕ್ರಿ ನಮಗೆ ಕ್ರಿಸ್ಪಿ ದೋಸೆ ಬೇಕಂತಂದ್ರೆ. ಏನೇನು ಹಾಕ್ಬೇಕಂತ ಈಗ ನಾ ತೋರಿಸ್ತೀನಂತ ನಿಮಗೆ. ಇಲ್ಲಿ ಒಂದು ಎರಡು ಟೇಬಲ್ ಸ್ಪೂನು ಚಿರೋಟಿ ರವೆ ಸೇರಿಸ್ಲತ್ತೀನಿ ರೀ. ಇದ್ರ ಜಾಗದಾಗ ಎರಡು ಚಮಚ ನೀವು ಮೈದಾ ಹಿಟ್ಟನ್ನು ಸೇರಿಸ್ಬೋದು, ನಡೀತದ. ಹಾಗೆ ಇಲ್ಲಿ ರುಚಿಗೆ ಉಪ್ಪನ್ನು ಸೇರಿಸ್ಬಿಡ್ತೀನಂತ್ರಿ. ಸ್ವಲ್ಪ ಸಕ್ಕರೆನೂ ಸೇರಿಸ್ಬಿಡ್ತೀನಂತ, ಒಳ್ಳೆ ಬಣ್ಣ ಬರ್ತದ್ರಿ ಇದರ್ಲಿಂದ. ಈಗ ಇವೆಲ್ಲ ಹಾಕಿದ್ಮೇಲೆ ಭಾಳ ಇದಕ್ಕೆ ಕಲಸೋದು ಬೇಕಾಗಲ್ರಿ. ಸುಮ್ಮ ಹಾಗೆ ಇವು ಎಲ್ಲ ಮಿಕ್ಸ್ ಆಗೋ ಥರ ನಾವು ಕಲಿಸ್ಬೇಕಾಗ್ತದ. ಅಂದ್ರೇನು ಆ ಹಿಟ್ಟು ಕೆಳಗೆ ಸೆಟಲ್ ಆಗಬಾರ್ದು. ಈಗ ಈ ಹಂಚಿಗೆ ಸ್ವಲ್ಪ ನೀರು ಸಿಂಪಡಿಸೀನಿ, ಚಲೋ ಬಿಸಿ ಆಗ್ಯದ. ಒಂದು ಸೌಟ್ ಬ್ಯಾಟರ್ ತೊಗೊಂಡು ಈಗ ನೋಡ್ರಿ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ನಾ ಇಲ್ಲಿ ದೋಸೆ ಮಾಡ್ಕೋತೀನಂತ ನಿಮ್ಗೆ ಕಾಣಿಸ್ಲತ್ತಿರಬೇಕು. ಮತ್ತು ನಿಮ್ಗೆ ಮುಂದೆ ಕಾಣಿಸ್ತದ ಬಣ್ಣನೂ ಎಷ್ಟು ಚಲೋ ಬಂದಿರ್ತದಂತ. ಮತ್ತು ಮ್ಯಾಲಿಂದು ಒಂದಿಷ್ಟು ಎಣ್ಣೆನೂ ಹಾಕ್ಬಿಡ್ತೀನಂತ್ರಿ. ನಾನು ಒಂದು ಸೈಡು ಬೇಯಿಸ್ಲತ್ತೀನಿ ನೋಡ್ರಿ, ಬಣ್ಣನೂ ಇಲ್ಲಿ ಬದಲಾಸ್ಲತ್ತದ, ನಿಮ್ಗೆ ತೋರಿಸ್ತೀನಂತ. ಎಷ್ಟು ಪರ್ಫೆಕ್ಟ್ ಕಲರು ಮತ್ತು ಎಷ್ಟು ಕ್ರಿಸ್ಪಿಯಾಗಿ ನಮ್ಮದು ದೋಸೆ ಇಲ್ಲಿ ರೆಡಿ ಆಗ್ಯದಂತ ನೋಡ್ರಿ. ನಾ ಹೇಳಿದ ಮೆಜರ್ಮೆಂಟ್ನಾಗ ನಾ ತೋರಿಸಿದ್ದು ಇಂಗ್ರೀಡಿಯೆಂಟ್ಸ್ನಾಗ ನೀವು ಒಂದ್ಸಲ ಮಾಡಿ ನೋಡ್ರಿ, ಪಕ್ಕ ಹಿಂಗೆ ಆಗ್ತಾವ್ರಿ ನಿಮ್ಮ ದೋಸೆ. ಮತ್ತು ರೀ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತೆ ಸಿಗ್ತೀನಂತ್ರಿ ಮುಂದಿನ ವಿಡಿಯೋದಾಗ. Thank you.